Silicon city Bengaluru ಇನ ರಸ್ತೆಗಳನ್ನು ನೋಡಿದ್ರೆ ರಸ್ತೆಯಲ್ಲಿ ಗುಂಡಿಯೋ ಗುಂಡಿಯಲ್ಲಿ ರಸ್ತೆ ಅನ್ನುವಂಥ ಅನುಮಾನ. ಇನ್ನು ಒಂದು ಮಳೆ ಬಂದ್ರೆ ಸಾಕು, ನಾನು KR ಮಾರ್ಕೆಟ್ನ ದೃಶ್ಯವನ್ನ ನಿಮ್ಗೆ ಈಗಾಗಲೇ ತೋರಿಸ್ತಾ ಇದ್ದೆ, ಯಾವ ರೀತಿಯಲ್ಲಿ ಸ್ಟಾಗ್ನೆಂಟ್ ವಾಟರ್ ಇತ್ತು ಅಂತ. ಇನ್ನು ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಮಳೆಯ ಒಂದು ಬಂದ 2 ಗಂಟೆಗೆ ಸುರಿದ ಮಳೆಗೆ ಈ ರೀತಿಯಾಗಿ ಏನು ಅಲ್ಲಲ್ಲಿ ಮರಗಳು ಬಿದ್ದು ವಾಹನಗಳು ಜಖಂಗೊಂಡಿರುವಂಥದ್ದು. ಸೊ ಯಾವ ರೀತಿ ಟ್ರಾನ್ಸ್ಫಾರ್ಮರ್ ಕೂಡ ಬಿದ್ದು ನೀವು ಇಲ್ಲಿ ದೃಶ್ಯಗಳಲ್ಲಿ ಮೇಲೆ ನೋಡ್ತಾ ಇರ್ಬೋದು. ಸೊ ಒಂದಷ್ಟು ಓಡಾಡೋದಕ್ಕೆ ಚಾಮರಾಜಪೇಟೆ ಏನು press PU college, Bhavan Bangalore press PU college ಇದೆ, ಆ ರಸ್ತೆಯಲ್ಲಿ ಈ ರೀತಿಯಾಗಿ ಮರ ಬಿದ್ದು ಸಮಸ್ಯೆ ಆಗಿರುವಂಥದ್ದು. ವಾಹನಗಳು ಬೆಳಗ್ಗೆಯಿಂದ ಸಂಜೆ ತನಕ ಓಡಾಡೋದಕ್ಕೂ ಕೂಡ ಏನು ಸಾಕಷ್ಟು ತೊಂದರೆ ಆಗಿರೋದು. ಸೊ ಟ್ರಾನ್ಸ್ಫಾರ್ಮರ್ ಅನ್ನ ಈಗಾಗಲೇ ಇಲ್ಲಿ ಬಂದು ಬೆಳಗ್ಗೆಯಿಂದಲೂ ಕೂಡ ಇದ್ರ ಸರಿಪಡಿಸುವಂತಹ ಕಾರ್ಯ ನಡೀತಾ ಇದೆ. ಸೊ ಒಂದು ಮಳೆ ಆದ್ರೆ ಸಾಕು, Bengaluru ಇನಲ್ಲಿ ಈ ರೋಡ್ ಬ್ಲಾಕ್ ಆಗಿರೋದು ಇವತ್ತು ಬೆಳಗ್ಗೆ. ಇನ್ನು ಮಧ್ಯಾಹ್ನ ಸಂಜೆ ಆದ್ರೂ ಕೂಡ ಈ ರಸ್ತೆ ಓಡಾಡೋದಕ್ಕೆ ಏನು ಸರಿ ಇರೋದಿಲ್ಲ. ಅಂದ್ರೆ ಸ್ಥಳೀಯರೇ ಸೇರ್ಕೊಂಡು ಈ ಒಂದು ಏನು ಸರಿಯಾದ ಕಾರ್ಯವನ್ನ, ಅಂದ್ರೆ ಇದನ್ನ ಸರಿಪಡಿಸುವಂತಹ ಕಾರ್ಯವನ್ನ, ಯಾವ ರೀತಿ ಮರ ಬಿದ್ದಿದೆ ಅಂತ ಹೇಳಿ ನೋಡ್ಬೋದು. ಸೊ JCBಗಳು, 2 JCBಯನ್ನ ತಂದು ಇಲ್ಲಿ ರಸ್ತೆ ತೆರವು ಕಾರ್ಯವನ್ನ ಮಾಡ್ಲಾಗ್ತಾ ಇರುವಂತದ್ದು. ಸೊ ಸಿಬ್ಬಂದಿ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳಿ ನೀವೇ ನೋಡ್ಬೋದು. ಸೊ ಯಾಕಂದ್ರೆ Bengaluru ಲ್ಲಿ ಅನೇಕ ಕಡೆ, ಇದು ಬರೀ ಒಂದು ಕಡೆಯ ವಿಜುವಲ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ಚಾಮರಾಜಪೇಟೆಯ ರಸ್ತೆಯಲ್ಲಿ ಸಿರ್ಸಿ ರೋಡ್ ಇದು, number 49 ground floor, Sirsi road, Chamarajpet, Bengaluru ಇದು. ಸೊ ಇಲ್ಲಿ ಈ ಒಂದು ರಸ್ತೆಯಲ್ಲಿ ಬೆಳಗ್ಗಿನಿಂದಲೂ ಕೂಡ ವಾಹನ ಸಂಚಾರಕ್ಕೆ ತೊಂದರೆ ಆಗಿರೋದು. ಸೊ ಇಲ್ಲಿನ ರಸ್ತೆಯನ್ನ ಸರಿಪಡಿಸೋದಕ್ಕೆ ಸ್ಥಳೀಯರೇ ಮುಂದೆ ನಿಂತಿರೋದು. ಮಳೆ ಬಂದ್ರೆ ಸಾಕು ಈ ರೀತಿಯಾದಂತಹ ಪರಿಸ್ಥಿತಿ ಈ ಒಂದು ಚಾಮರಾಜಪೇಟೆಯಲ್ಲಿ ಅಂತಾನೆ ಹೇಳಬಹುದು. ಸೊ ನಾನು ಇಲ್ಲಿನ ಈಗಾಗ್ಲೇ ಬೆಸ್ಕಾಂ ಅವರು ಬಂದು ಇಲ್ಲಿನ ತೆರವು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಕಡೆ ಬೆಸ್ಕಾಂ ಅವರು ಬೇಗ ಬರೋದಿಲ್ಲ, ಇಲ್ಲಿ ಏನೋ ಅದೃಷ್ಟವಶಾತ್ ಬೇಗ ಬಂದು ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ನಾನಿಲ್ಲಿನ ಸ್ಥಳೀಯರನ್ನೇ ಇದ್ರ ಬಗ್ಗೆ ಮಾತನಾಡ್ಸ್ತಾ ಹೋಗ್ತೀನಿ. ಸರ್, ಎಷ್ಟೊತ್ತಿಗೆ ಇಲ್ಲಿ ಮರ ಬಿತ್ತು ಏನು ಅಂತ?
ಮೇಡಮ್, ಇದು ನಮಗೆ ಬೆಳಿಗ್ಗೆ ರಿಪೋರ್ಟ್ ಬಂತು ಒಂದು 6:30 7 ಗಂಟೆ ಸುಮಾರಿಗೆ, ಈ ಥರ ದೊಡ್ಡದಾದ ಮರ ಬಿದ್ದಿದೆ ಸಿರ್ಸಿ ಸರ್ಕಲಲ್ಲಿ ಅಂತ ಹೇಳಿ. ತತ್ಕ್ಷಣ ನಾವೇನು ಮಾಡಿದ್ದೀವಿ, BBMP forest ಸೆಲ್ಗೆ ಫೋನ್ ಮಾಡಿ ಹೇಳಿದ್ದೀವಿ. ನಂತರ ಪವರ್ ಸಪ್ಲೈನ ಎಲ್ಲ ರಿಮೂವ್ ಮಾಡಿದ್ದೀವಿ, ಓಪನ್ ಮಾಡಿದ್ದೀವಿ. ಸೊ ಸೇಫ್ಟಿ ಮಾಡಿದ್ದೀವಿ, ಪಬ್ಲಿಕ್ ಸೇಫ್ಟಿನ. ನಂತರ BBMP ಒಂದು 10 ಗಂಟೆಗೆ ಬಂದಿದ್ದಾರೆ ಅವರ ಸ್ಟಾಫ್ ಜೊತೆ ಬಂದು ಈ ಮರ ಎಲ್ಲ ರಿಮೂವ್ ಮಾಡ್ತಾನೆ ಇದ್ದಾರೆ. ಸೊ ಮಾಡಿದ ತಕ್ಷಣ ನಾವು ನಮ್ಮ ಪವರ್ ಲೈನ್ಸ್ನೆಲ್ಲ ರಿಸ್ಟೋರ್ ಮಾಡ್ತೇವೆ, ಕಂಬ ಹಾಕ್ತೇವೆ.
ಸರ್, ಏನ್ ಅನ್ಸುತ್ತೆ ಸರ್, ಈಗ ಮಳೆಗಾಲದಲ್ಲಿ Bengaluru ಇನ ರಸ್ತೆಗಳು ಅಥವಾ ಈ ರೀತಿ ಜಖಂಗೊಂಡಾಗ ಎಷ್ಟು ಬೇಗ ರೆಸ್ಪಾನ್ಸ್ ಇದೆ ಅನ್ಸುತ್ತೆ, ಏನ್ ಹೇಳ್ತೀರಾ?
Madam, with my knowledge 24/7 team on spot ರೆಡಿ ಇದ್ದಾರೆ. ಬೆಸ್ಕಾಮು, BBMP ಆಗಲಿ, ಸೊ ಒಂಥರ ವಿದ್ಯುತ್ ವೇಗದಲ್ಲಿ ಎಲ್ಲ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. BWSSB, BBMP ಆಗಲಿ, ಬೆಸ್ಕಾಮ್ ಆಗಲಿ, ಎಲ್ಲ ಕಡೆ, not only Chamarajpet, ಯಾವ ಏರಿಯಾದಲ್ಲೂ ಸಹಿತ ತತ್ಕ್ಷಣ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಕೆಲಸ ನಡೀತಾ ಇದೆ. ರಾತ್ರಿ ಹಗಲು ನಿರಂತರವಾಗಿ ಪಬ್ಲಿಕ್ ಸೇಫ್ಟಿನ ಮನದಲ್ಲಿಟ್ಕೊಂಡು ಕೆಲಸ ಮಾಡ್ತಾ ಇದೀವಿ ಮೇಡಮ್.
ಈಗ ಇದು ಸರ್, ಏನಂದ್ರೆ ರಸ್ತೆಗಳಲ್ಲಿ ನೀರ್ ನಿಲ್ಲುವಂತ ಸಮಸ್ಯೆ ನಿಮ್ಗೆ ಒಂದು ಮಳೆಗಾಲದಲ್ಲ, ಪ್ರತಿ ಮಳೆಗಾಲದಲ್ಲೂ ಅದೇ ಪರಿಸ್ಥಿತಿ. ಏನ್ ಹೇಳ್ತೀರಿ? ಪೂರ್ವಭಾವಿಯಾಗಿ ಎಲ್ರಿಗೂ ಗೊತ್ತಿರುತ್ತೆ, ಸೊ ಅದಕ್ಕೆ ಪ್ರೊಟೆಕ್ಷನ್ ಅನ್ನ ತಗೋಬೇಕಾಗಿತ್ತು. ಆದ್ರೂ ಏನ್ ಹೇಳ್ತೀರಿ, ಎಲ್ಲ ಕಡೆ ಸ್ವಿಮ್ಮಿಂಗ್ ಪೂಲ್ ಅಂತ ಆಗ್ಬಿಟ್ಟಿದೆ ರಸ್ತೆಗಳು.
ಇಲ್ಲ ಮೇಡಮ್, ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವು ಸೇಫ್ಟಿ ಮಾಡಿದ್ದೀವಿ, ಎಲ್ಲೂ ಏನು ಇಶ್ಯೂಸ್ ಇಲ್ಲ. ಪಬ್ಲಿಕ್ ಸೇಫ್ಟಿ ತುಂಬ ಪ್ರೈಮ್ ಇದೆ. 24/7 ಎಲ್ಲರೂ ಒಂಥರ ಯುದ್ಧೋಪಾದಿಯಲ್ಲಿ ಕೆಲಸ ಮಾಡ್ತಾ ಇದೀವಿ ಮೇಡಮ್.
ಓಕೆ ಸರ್,
ಎಲ್ಲ ನಮ್ಮ ಸಾಹೇಬರು ಬಂದಿದ್ದಾರೆ, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು ಬಂದಿದ್ದಾರೆ ಸ್ಪಾಟ್ ವಿಸಿಟ್ಗೆ, ನಮ್ಮ ಈ ಸಾಹೇಬರು ಬಂದಿದ್ದಾರೆ. ಸೊ ಎಲ್ಲ ಕಡೆ higher officers up to chief engineer, DT ಎಲ್ಲರೂ ಫೀಲ್ಡಲ್ಲಿದ್ದಾರೆ. ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕ MD ಸಾಹೇಬರು ಕೂಡ ಮೀಟಿಂಗ್ ಮಾಡಿಬಿಟ್ಟು ಇನ್ಸ್ಟ್ರಕ್ಷನ್ ಕೊಡ್ತಾನೆ ಇದ್ದಾರೆ.
ಸೊ ಎಲ್ಲೇ ಏನೇ ಆದ್ರೂ ವಿದಿನ್ 24 ಅವರ್ಸ್ ಬರ್ತೀರಿ ಅಂತ ನಿಮ್ಮ ಆಶ್ವಾಸನೆ.
Immediate madam, less than 4-5 hours we are attending the calls madam. We are replacing the damage issues.
Okay, ನಿಮ್ಮ
Fakruddin ಅಂತ AEE BESCOM madam.
Okay, so ಈಗಾಗಲೇ ಬೆಸ್ಕಾಂ ಅವರು ಒಂದು 24 ಅವರ್ಸ್ ಒಳಗಡೆ Bengaluru ಇನ ಎಲ್ಲೇ ಇದ್ರೂ ಕೂಡ ಸರ್ ಯಾವ ನಂಬರ್ಗೆ ಕರೆ ಮಾಡಬೇಕು?
ಮೇಡಮ್, ನಮ್ಮದು 1912 ಅಂತ ಕಾಮನ್ ನಂಬರ್ ಇದೆ. ಯಾರು ಯಾವಾಗ ಬೇಕಾದರೂ 24 hours call lines, call centre ಇದೆ, ಫೋನ್ ಮಾಡ್ಬೋದು ಮೇಡಮ್ ರೆಕಾರ್ಡ್.
ಓಕೆ, ಸೊ 1912 ಅನ್ನುವಂಥ ಸಂಪರ್ಕ ಸಂಖ್ಯೆಗೆ ನೀವು ಕರೆ ಮಾಡಬೇಕು. ನಿಮ್ಮ ಮನೆ ಸುತ್ತಮುತ್ತ ಅಥವಾ ಏನಾದರೂ ಮರ ಬಿದ್ದು ಸಮಸ್ಯೆ ಆದರೆ. ಸೊ ಆದರೆ ಇಲ್ಲಿ ಈ ಒಂದು ರಸ್ತೆಯಲ್ಲಿ ಟ್ರಾನ್ಸ್ಫಾರ್ಮರ್ ಬೀಳುವಂಥ ಒಂದು, ಅಂದರೆ ಇಲ್ಲಿ ತೆರವು ಕಾರ್ಯ ಆಗೋವರೆಗೂ ಕೂಡ ಯಾರು ಕೂಡ ಓಡಾಡಬಾರ್ದು, ಡೇಂಜರ್ ಇದೆ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ಇಲ್ಲಿ ತೆರವು ಕಾರ್ಯ ಆದಮೇಲೆ ನೀವೆಲ್ಲ ಇಲ್ಲಿ ಓಡಾಡೋದಕ್ಕೆ ಈ ಒಂದು ರಸ್ತೆ ಏನು ಸರಿ ಆಗತ್ತೆ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ಭೂಮಿಕಾ ವಿ, vijayavani, Bengaluru.